ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯ ಗಾರ್ಡನನ್ನು ಭಾಗ ಒಂದು ಭಾಗ ಒಂದು ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಎಂಟ್ರೆನ್ಸ್ನಲ್ಲಿ ಒಂದು ಮಲ್ಲಿಗೆ ಗಿಡ ಇದೆ. ಈ ಥರ ಹೂ ಬಿಡುತ್ತಿದ್ದು. ಇದನ್ನು ಬಳ್ಳಿ ಮಾಡಿ ಮೇಲ್ಗಡೆ ಹಬ್ಸ್ತಾ ಇದ್ದೇವೆ, ಮೇಲ್ಗಡೆ ಈ ಥರ ಹೋಗಲಿಕ್ಕೆ. ಹಾಗೆ ಪಕ್ಕದಲ್ಲಿ ಒಂದು ಗುಲಾಬಿ ಗಿಡ. ಇದು ಒಂದು ಗುಲಾಬಿ ಗಿಡ. ಇದು ಕಾಬಾಳೆ ಹೂವು ಗಿಡ ಅಂತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಇದು ಒಂದು ಗಿಡದಲ್ಲಿ ಎರಡು ಎರಡು ಕಲರ್ ಹೂ ಬಿಟ್ಟಿದೆ. ಒಂದು ರೆಡ್ ಮತ್ತು ಯೆಲ್ಲೋ ಹೂವಾಗಿದೆ ನೋಡಿ, ಈ ಥರ ಇದೆ ನೋಡಿ. ಈ ಕಡೆ ರೆಡ್ ಹೂ ಇದೆ, ಈ ಕಡೆ ಯೆಲ್ಲೋ ಹೂ ಇದೆ. ಫ್ರೆಂಡ್ಸ್, ಇದು ಜಿನ್ನಿ ಹೂ ಅಂತಾರೆ. ಹಾಗೆ ಪಾಟಲ್ಲಿ ಒಂದು ಶೋ ಗಿಡ ಹಾಕಿದೆ ಫ್ರೆಂಡ್ಸ್. ಇದು ಇದು ಕೆಳಗಡೆ ಪಾಟಲ್ಲಿದೆ. ಹಾಗೆ ಫ್ರೆಂಡ್ಸ್, ಇದು ಮಲ್ಲಿಗೆ ಹೂ ಗಿಡ. ಇದೊಂದು ಟೊಮೊಟೊ ಗಿಡ ಇದೆ ನೋಡಿ, ಎಷ್ಟೊಂದು ಕಾಯಿ ಬಿಟ್ಟಿದೆ ಇದರಲ್ಲಿ. ಹಾಗೆ ಇಲ್ಲೊಂದು ಗುಲಾಬಿ ಗಿಡ ಇದೆ ದೊಡ್ಡದಿದ್ದೊಂದು. ಇದೊಂದು ಬದನೆ ಗಿಡ. ಹಾಗೆ ಫ್ರೆಂಡ್ಸ್, ಇದು ಆನ್ಲೈನಲ್ಲಿ ರೆಡ್ ಮೂಲಂಗಿ ಬೀಜ ಹಾಕಿದ್ದು, ಆನ್ಲೈನ್ ಎಲ್ಲ ತೊಗೊಬಂದು ಹಾಕಿದ್ದು. ಈ ಥರ ರೆಡ್ ರೆಡ್ ಮೂಲಂಗಿ ಇದು, ರೆಡ್ ಮೂಲಂಗಿ ಇದು.
ಹಾಗೆ ಫ್ರೆಂಡ್ಸ್, ಇದೊಂದು ಡೆಕೋರೇಷನ್ ಹೂವು ಗಿಡ ಇದು. ಈ ಥರ ಹೂವು ಆಗುತ್ತೆ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿ ಪಾಟಲ್ಲಿ ಒಂದು ದಾಸವಾಳ ಗಿಡ ಗಿಡವನ್ನು ಹಾಕಿದ್ದೇನೆ ಇಲ್ಲಿ. ಆ ಕಡೆ ಪಾಟಲ್ಲಿ ಒಂದು ಟೊಮೊಟೊ ಗಿಡ ಇದೆ. ಇವೆಲ್ಲ ಹಸಿಮೆಣಸು ಗಿಡ ಇದು. ಫ್ರೆಂಡ್ಸ್, ಇದು ಮೂಲಂಗಿ ಬೀಜ ಆಗ್ಲಿಕ್ಕೆ ಬಿಟ್ಟಿದ್ದೇವೆ ಎರಡು. ಆ ಥರ ಹೂವಾಗಿದೆ. ಇವೆಲ್ಲ ಮೂಲಂಗಿ ಹೂವು ಇದು. ಇದನ್ನೇ ಸ್ವಲ್ಪ ಬೆಳೆದು ಬೆಳೆದಾದ್ರ ಮೇಲೆ ಒಣಗಿಸಿ ಇದೇ ನೆಕ್ಸ್ಟ್ ಬೀಜ ಹಾಕ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಪತ್ರೋಡೆ ಗಿಡ. ಪತ್ರೋಡೆ ಗಿಡ ಅಂತಾರೆ ಇದಕ್ಕೆ. ಇದು ಪತ್ರೋಡೆ ಮಾಡ್ತಾರೆ ಈ ಎಲೆಯಲ್ಲಿ. ಫ್ರೆಂಡ್ಸ್, ಇನ್ನೊಂದು ಉದ್ದ ಬದನೆಕಾಯಿ ಗಿಡ ಇದು. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಟೊಮೊಟೊ ಗಿಡ ಇದೆ. ಇದೊಂಥರ ಎಲ್ಲೋ ಹೂ. ಫ್ರೆಂಡ್ಸ್, ಇದು ಫ್ಯಾಷನ್ ಫ್ರೂಟ್ ಗಿಡ ಅಂತ ಹೇಳಿ ಇದು ಪಾಟಲ್ಲಿ ಹಾಕಿದ್ದೀನಿ. ಇದು ಮಳೆಗಾಲ ಟೈಮಲ್ಲಿ ಹಣ್ಣಾಗ್ತದೆ, ಕಾಯಾಗಿ ಹಣ್ಣಾಗುತ್ತೆ. ಇದು ಈ ಥರ ಬಳ್ಳಿ ಬಳ್ಳಿ ಎಲ್ಲ ಈಗ ಹಬ್ಬಿದೆ. ಈಗ ತುಂಬ ಈ ಥರ ಹಬ್ಬಿದೆ ಫ್ರೆಂಡ್ಸ್. ಹಾಗೆ ಇಲ್ಲೊಂದು ಹಾಗಲಕಾಯಿ ಗಿಡ ಇದೆ. ಹಾಗಲಕಾಯಿ ಬಳ್ಳಿ ಇದು. ಎರಡು ಮೂರು ಹಾಗಲಕಾಯಿ ಆಗಿದೆ ಇದೆ.
ಫ್ರೆಂಡ್ಸ್, ಸ್ವಲ್ಪ ಕೊತ್ತಂಬರಿ ಹಾಕಿದ್ದು ಇವಾಗೆಲ್ಲ ಅದು ಗಿಡ ಬೀಜ ಆಗ್ತಾಯಿದೆ, ಹೂವು ಆಗ್ತಾಯಿದೆ. ತುಂಬ ಟೈಮ್ ಆಗಿದೆ ಹಾಕಿ. ನೆಕ್ಸ್ಟ್ ಬೇರೆ ಹಾಕುವಾಗ ನಿಮ್ಗೆ ತೋರಿಸ್ತೀನಿ ನಾನು ಹೇಗೆ ಹಾಕೋದು ಅಂತ ಹೇಳಿ. ಹೈಬ್ರಿಡ್ ಕೊತ್ತಂಬರಿ ಗಿಡ ಇದು. ಒಂದು ಪಾಟಲ್ಲಿ ಒಂದು ಸೇವಂತಿಗೆ ಗಿಡ ಇದು, ವೈಟ್ ಕಲರ್ ಹೂವು ಆಗುತ್ತೆ. ಫ್ರೆಂಡ್ಸ್, ಇದೊಂದು ಆನ್ಲೈನಿಂದ ಒಂದು ಡ್ರಾಗನ್ ಫ್ರೂಟ್ ತೊಗೊಬಂದು ಹಾಕಿದ್ದು, ಒಂದು ಫೈವ್ ಮಂತ್ ಆಗಿದೆ ಈಗ. ಇದು ಮೂಲಂಗಿ ಹೂವು ಇದು. ಇದು ಒಂದು ಶೋ ಫ್ಲವರ್ ಇದು. ಇದು ಒಂದು ಫ್ಲವರ್, ಇದು ಶೋ ಫ್ಲವರು. ಇದು ಬೇಸಿಗೆಗಾಲದಲ್ಲಿ ತುಂಬ ಆಗುತ್ತೆ ಇದು. ಇದು ಪಾಟಲ್ಲಿ ಹಾಕಿದ್ದು. ಹಾಗೆ ಇದೊಂದು ಪಿಂಕ್ ಕಲರ್ದು ದಾಸವಾಳ ಗಿಡ ಇದು. ಇವೆಲ್ಲ ಸಬ್ಬಸ್ಗಿ ಗಿಡ, ಸಬ್ಬಸ್ಗಿ ಹಾಕಿದ್ದೆಲ್ಲ ಅಲ್ಲಿ ಬೀಜ ಆಗಿಬಿಟ್ಟಿದೆ ದೊಡ್ಡದಾಗೀಗ. ಇದು ಕಾಶಿಗಂಡೆ ಹೂವು ಅಂತ ಇದು ಪಾಟಲ್ಲಿ ಗಿಡ ಇದೆ. ಫ್ರೆಂಡ್ಸ್, ಈ ಚಿಕ್ಕ ಕೈತೋಟದಲ್ಲಿ ನಿಮ್ಗೆ ಯಾವ ಗಿಡ ಇಷ್ಟ ಆಗಿದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ.